ಈ ವಿಧಾನವರು ಕಟ್ಟಿದ್ದಾರೆ ವಿಧಾನಸೌಧ ಎಸ್ ಎಂ ಕೃಷ್ಣ ಅವರು ಕಟ್ಟಿದ್ದಾರೆ ಬೆಂಗಳೂರಿನ ಕೆಂಪೇಗೌಡರು ಕಟ್ಟಿದ್ದಾರೆ ಸೊ ಇವತ್ತು ನಾವು ಸಾಕ್ಷಿಗುಡ್ಡೆ ಅಂತ ನಾವು ಮಾತಾಡ್ತೀವಿ ಆ ಸಾಕ್ಷಿ ಗುಡ್ಡೆಗೆ ಇವೆಲ್ಲ ಸಾಕ್ಷಿಯಾಗಿ ಇವತ್ತು ಉಳ್ಕೊಂಡಿದೆ ಇವತ್ತು ಮಧ್ಯ ಭಾಗದಲ್ಲಿ ಅವತ್ತಿನ ಕಾಲದಲ್ಲಿ ಏನಾರು ದಾವಣಗೆರೆಗೋ ಇಲ್ಲ ಅಂತಂದ್ರೆ ಏನಾರು ಬೇರೆ ಕಡೆ ಹೋಗಿತ್ತು ಅಂತಂದ್ರೆ ಬೆಂಗಳೂರು ಇಷ್ಟು ಬೆಳಲಿಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ ಇವತ್ತು ನೋಡಿ ಬೆಂಗಳೂರಿನಲ್ಲಿ ಎಂಥ ಹವಾಗುಣ ಇದೆ ವಾತಾವರಣ ಇದೆ ಈ ವಾತಾವರಣ ನೋಡಿದ್ರೆ ಈ ಹವಾಗುಣ ನೋಡಿದ್ರೆ ಇಡೀ ಪ್ರಪಂಚದ ಜನ ಇಲ್ಲಿ ಆಕರ್ಷಣೆ ಆಗ್ತಾರೆ ಈಗ ಸಮುದ್ರಗಳ ಪಕ್ಕದಲ್ಲಿರುವಂಥ ನಗರಗಳಿಗೆ ಏನು ಸಮಸ್ಯೆ ಆಗ್ತಾ ಇದೆ ಪಾಪ ಅಭಿವೃದ್ಧಿಗಳು ಆಗ್ತಾ ಇದೆಲ್ಲದೂ ಏನು ಸಮಸ್ಯೆ ಆಗ್ತಾ ಇದೆ ಅಂತೇಳಿ ತಾವೆಲ್ಲ ಗಮಿಸಿದ್ದೀರಿ ಸೊ ಹಂಗೆ ನಮ್ಮ ಬೆಂಗಳೂರು ಇಡೀ ಭಾರತದಲ್ಲೇ ಭಾಳ ಶ್ರೇಷ್ಠವಾದಂಥ ಭಾಳ ಉತ್ತಮವಾಗಿ ಎಲ್ಲ ಥರದಲ್ಲೂ ಕೂಡ ರಕ್ಷಣೆ ಇರುವಂಥ ಒಂದು ಪವಿತ್ರವಾದಂಥ ಜಾಗ ಇದಕ್ಕೆ ಈ ಎಲ್ಲ ನಮ್ಮ ನಾಯಕರುಗಳು ನಮ್ಮ ಮಾಜಿ ಮುಖ್ಯಮಂತ್ರಿಗಳಂಥ ಕೆಂಗಲ್ ಹನುಮಂತನವರು ಆಗ ಮುನ್ನುಡಿಯನ್ನು ಬರೆದಿದ್ದಕ್ಕೆ ನಾವೆಲ್ಲ ಇಲ್ಲಿ ಸೇರಿದ್ದೇವೆ ಸೊ ಹಾಗೆ ಯಾರಿಗೆ ಆಗಲಿ ಯಾವುದೇ ಒಂದು ಅಧಿಕಾರ ಸಿಕ್ಕಿದಾಗ ಇಂಥ ಸಾಕ್ಷಿ ಗುಡ್ಡೆಗಳನ್ನು ಬಿಟ್ಟು ಹೋಗಬೇಕು ಆ ನಿಟ್ಟಿನಲ್ಲಿ ನಾವೆಲ್ಲ ಕೆಲಸ ಮಾಡಬೇಕು ಅಂತ ಹೇಳಿ ನಾನು ಭಾವಿಸ್ಬಂದಿ